ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ PublicWeb channel. Idu Nimma sudiya taan. ರಾಜ್ಯದ ಛಾಯಾವೃತ್ತಿ ಸಮೂಹವನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಿರ್ಲಕ್ಷ್ಯವನ್ನು ಖಂಡಿಸಿ ವೃತ್ತಿಪರ ಛಾಯಾಗ್ರಾಹಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಮನವಿ ಪತ್ರ ಸಲ್ಲಿಸಿದರು. ಕಲಬುರಗಿ ಗ್ರಾಮೀಣ ಫೋಟೋಗ್ರಾಫರ್ ಅಸೋಸಿಯೇಷನ್ ಮಾಂಗವ್ ಕಲಬುರಗಿ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಕಲಬುರಗಿ ಗ್ರಾಮೀಣ ಫೋಟೋಗ್ರಾಫರ್ ಅಸೋಸಿಯೇಷನ್ ಮಾಂಗವ್ ಖಜಾಂಚಿಯಾದ ಮೈನೋದ್ದೀನ್ ಜಮಾದಾರ್ ಅವರು ಮಾತನಾಡಿದರು.
ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಒಂದು ನಮ್ಮ ಲಾಕ್ಡೌನ್ ಅವಧಿಯಿಂದ ನಮ್ಮ ಛಾಯಾಗ್ರಾಹಕರಿಗೆ ಆದಂತಹ ಅನ್ಯಾಯದ ಬಗ್ಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಲು ಬಂದಿದ್ದೇನೆ. ನಾನು ಕಲಬುರಗಿ ಗ್ರಾಮೀಣ ಫೋಟೋಗ್ರಾಫರ್ ಅಸೋಸಿಯೇಷನ್ ಮಾಗವ ಖಜಾಂಚಿ ಮಾತಾಡೋದು. ವಿಷಯ ಏನಪ್ಪ ಅಂದರೆ, ರಾಜ್ಯ ಛಾಯಾವೃತ್ತಿ ಸಮೂಹವನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನಿರ್ಲಕ್ಷ್ಯವನ್ನು ಖಂಡಿಸಿ ವೃತ್ತಿಪರ ಛಾಯಾಗ್ರಾಹಕರಿಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಮನವಿ. ಮಾನ್ಯರೇ, ಕೋವಿಡ್-19 ಪ್ರಭಾವದ ಹಿನ್ನೆಲೆಯಲ್ಲಿ ಸರ್ಕಾರವು ಲಾಕ್ಡೌನ್ ಘೋಷಿಸಿದ್ದರಿಂದ ವೃತ್ತಿಪರ ಛಾಯಾಗ್ರಾಹಕರಿಗೆ ಕೆಲಸವಿಲ್ಲದಂತಾಗಿದೆ. ಈ ನಿರ್ಬಂಧದಿಂದ 2020ರ ವರ್ಷ ಅಂತ್ಯವರೆಗೂ ಯಾವುದೇ ವಿವಾಹ, ಇತರ ಶುಭ ಕಾರ್ಯಕ್ರಮಗಳು ನಡೆಯುತ್ತಿಲ್ಲ. ಹೀಗಾಗಿ ವೃತ್ತಿಪರರಿಗೆ ಅಂಗಡಿಗಳ ಬಾಡಿಗೆ, ಕೆಲಸಗಾರರ ವೇತನ, ಕುಟುಂಬದ ನಿರ್ವಹಣೆ, ಮಕ್ಕಳ ಶಾಲಾ ಶುಲ್ಕ ಪಡೆದು ಸಾಲ ಮರುಪಾವತಿ ಹೊರೆಯಾಗಿದೆ. ನಮ್ಮ ಬೇಡಿಕೆಗಳು: ಕೋವಿಡ್-19 ಮತ್ತು ನೇರ ಸಂತ್ರಸ್ತರ ವೃತ್ತಿ ಬಾಂಧವರಿಗೆ ಕೂಡಲೇ ವಿಶೇಷ ಅನುದಾನ ಘೋಷಿಸಬೇಕು. ರಾಜ್ಯದಲ್ಲಿ 150ಕ್ಕೂ ಹೆಚ್ಚು ವರ್ಷಗಳಿಂದ ಇತಿಹಾಸವಿರುವ ಛಾಯಾಗ್ರಹಣಕ್ಕೆ ವೃತ್ತಿಪರ ಅಭಿವೃದ್ಧಿಗಾಗಿ ಕರ್ನಾಟಕ ಛಾಯಾಗ್ರಹಣ ಅಭಿವೃದ್ಧಿ ಅಕಾಡೆಮಿ ಸ್ಥಾಪಿಸಬೇಕು. ಅಸಂಘಟಿತ ಕಾರ್ಮಿಕ ವಲಯದ 42ನೇ ವರ್ಗಕ್ಕೆ ಸೇರಿದ ವೃತ್ತಿಪರ ಛಾಯಾಗ್ರಾಹಕರಿಗೆ ಕಾರ್ಮಿಕ ಇಲಾಖೆಯ ನೋಂದಣಿ ಮತ್ತು ಇಲಾಖೆಯಿಂದ ವಿಶೇಷ ಯೋಜನೆಯಿಂದ ಸಿಗುವ ಸೌಲಭ್ಯಗಳನ್ನು ಹಾಗೂ ಸ್ಮಾರ್ಟ್ ಕಾರ್ಡ್ ಒದಗಿಸಬೇಕು. ರಾಜ್ಯ ಮಟ್ಟದಲ್ಲಿ ಛಾಯಾಗ್ರಾಹಕರಿಗೆ ಬೆಂಗಳೂರಿನಲ್ಲಿ ಛಾಯಾಭವನ ನಿರ್ಮಿಸುವ ನಿವೇಶನ ಒದಗಿಸಬೇಕು. ವೃತ್ತಿಪರ ಛಾಯಾಗ್ರಾಹಕರಿಗೆ ವೃತ್ತಿ ಅಭಿವೃದ್ಧಿಗಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ವಿಶೇಷ ಆಸಕ್ತಿ ವಹಿಸಿ ಬ್ಯಾಂಕ್ಗಳಿಂದ ಕಡಿಮೆ ಬಡ್ಡಿಯಲ್ಲಿ ಸಾಲ ಸೌಲಭ್ಯ ಒದಗಿಸಿಕೊಡಬೇಕು. ಕೇಂದ್ರ ಸರ್ಕಾರದ ಯೋಜನೆಯ ಮುದ್ರಾ ಯೋಜನೆಯಲ್ಲಿ ಬ್ಯಾಂಕ್ಗಳ ವ್ಯವಸ್ಥಾಪಕರು ಸರಿಯಾಗಿ ಪರಿಗಣಿಸುತ್ತಿಲ್ಲ. ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್ ಹಾಗೂ ಇನ್ನಿತರ ಇಲಾಖೆ ಕಾರ್ಯವಿಭಾಗಗಳಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ಛಾಯಾಚಿತ್ರ ತೆಗೆಯುತ್ತಿರುವುದರಿಂದ ವೃತ್ತಿಪರರಿಗೆ ಕೆಲಸವೇ ಇಲ್ಲದಂತ ಆಗಿದೆ. ಅದನ್ನು ಕೂಡಲೇ ನಿಷೇಧಿಸಲು ಆದೇಶ ನೀಡಬೇಕು. ವೃತ್ತಿ ಭದ್ರತೆ: ಸರ್ಕಾರಿ ಕೆಲಸಗಳಿಗೆ ಸ್ಟುಡಿಯೋ, ಪಾಸ್ಪೋರ್ಟ್, ಇತರ ಛಾಯಾಗ್ರಹಣದ ಕೆಲಸಕ್ಕೆ ವೃತ್ತಿಪರರಿಗೆ ಆದ್ಯತೆ ನೀಡಬೇಕು. ನಡೆಸುತ್ತೇವೆ. ಸಹನೊಂದಿಗೆ ನಾವು ನಮ್ಮ ಮನವಿಯನ್ನು ಪರಿಶೀಲಿಸಿ ನ್ಯಾಯ ಒದಗಿಸಬೇಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ರಾಜ್ಯದ CM ಆದ ಯಡಿಯೂರಪ್ಪನವರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ.
ಇದೇ ಸಂದರ್ಭದಲ್ಲಿ ಶ್ರೀಕಾಂತ್ ಪಾಟೀಲ್ ಅಧ್ಯಕ್ಷರು, ಮಹಾದೇವ್ ದಸ್ತಾಪುರ್ ಪ್ರಧಾನ ಕಾರ್ಯದರ್ಶಿ, ಅಮೃತ್ ಎಸ್ ಡಬ್ರಾಬಾದ್ ಸದಸ್ಯರು, ಶಿವಲಿಂಗಯ್ಯ ಸ್ವಾಮಿ ಉಪಾಧ್ಯಕ್ಷರು, ಮೈನೌದ್ದೀನ್ ಜಮಾದಾರ್ ಖಜಾಂಚಿ, ಶಿವಲಿಂಗಯ್ಯ ಸ್ವಾಮಿ ಸದಸ್ಯರು, ಶರಣಯ್ಯ ಸ್ವಾಮಿ, ಮಲ್ಲಿಕಾರ್ಜುನ ಪೂಜಾರಿ, ಮೊಹಮ್ಮದ್ ಅಜೀಂ, ಭರತ್ ಕುಮಾರ್, ಸತೀಶ್ ಅಂಕಲ್ಗಿ ಉಪಸ್ಥಿತರಿದ್ದರು. PublicWeb Kalaburagi.